ನಾನು ಈಗ ಸುಮಾರು 37 ವರ್ಷಗಳ ಹಿಂದೆ ವಿದ್ಯಾರ್ಥಿಯಾಗಿದ್ದೆ. ಅರ್ಥ ಆಯ್ತಾ? ನೀವಿವತ್ತೆಲ್ಲ ಒಳ್ಳೆ ಯೂನಿಫಾರ್ಮ್ಗಳು ಹಾಕೊಂಡಿದ್ದೀರಾ, ಬಹಳ ಅದ್ಭುತವಾಗಿ ಚೆನ್ನಾಗಿ ಬಹಳ ಶಿಸ್ತುಬದ್ಧವಾಗಿದ್ದೀರಿ, ಹೌದಾ? ಹೌದು ತಾನೆ? ನಮ್ಮ ಒಂದು ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ನಮಗೆ ಕಾಲಿಗೆ ಹಾಕೊಳ್ಳೋದಕ್ಕೆ ಚಪ್ಪಲಿ ಕೂಡ ಇರ್ಲಿಲ್ಲ, ಗೊತ್ತಾಯ್ತಾ? ಎಲ್ಲಿ ತನಕ? SSLC ತನಕ, 10ನೇ ತರಗತಿ ಓದುವ ತನಕ ನಮ್ಮ ಕಾಲಿಗೆ ಚಪ್ಪಲಿ ಇರಲಿಲ್ಲ. ಸರಿಯಾದ ಊಟ ಕೂಡ ನಮಗೆ ಸಿಗ್ತಾ ಇರಲಿಲ್ಲ. ಇದು SSLC ತನಕ ನಾವು ಅನುಭವಿಸಿದ್ವಿ. ಈ ಒಂದು ಕಾಲೇಜಲ್ಲಿ ಓದ್ರು ಕೂಡ ನಾವು ಹಾಕಿರ್ತಕ್ಕಂಥ ಚಪ್ಪಲಿಗಳೆಂಥದ್ದು ಹವಾಯಿ ಚಪ್ಪಲಿ. ಎಲ್ಲಾದ್ರೂ ಚಪ್ಪಲಿ ಬಿಟ್ರೆ ನೆಲ ಕಾಣ್ತಾ ಇತ್ತು, ಚಪ್ಪಲಿ ತೂತ ಆಗಿತ್ತು, ನೆಲ ಕಾಣ್ತಾ ಇತ್ತು. ಆದ್ರೆ ನಮಗೆ ಯಾವತ್ತೂ ಕೂಡ ಆತ್ಮಸ್ಥೈರ್ಯ ಅನ್ನುವಂಥದ್ದು ನಾವು ಯಾವತ್ತೂ ಕಳ್ಕೊಂಡಿರ್ಲಿಲ್ಲ, ಗೊತ್ತಾಯ್ತಾ? ನನಗೆ ಇಲ್ಲಿ ಸ್ಲೇಟ್ ಕೂಡ ಇರ್ತಿರ್ಲಿಲ್ಲ, ಬರೆಯೋದಕ್ಕೆ ಒಂದು ಬಳಪ ಕೂಡ ಇರ್ತಿರ್ಲಿಲ್ಲ. ಯಾರಾದ್ರೂ ಒಂದ್ ಸ್ವಲ್ಪ ಸ್ವಲ್ಪ ಹಣಕಾಸಿನಲ್ಲಿ ಯಾರು ಚೆನ್ನಾಗಿರ್ತಿದ್ರು ಅಂತವ್ರ ಮಕ್ಕಳು ಮಾತ್ರ ಒಳ್ಳೆ ಬಳಪ, ಒಳ್ಳೆ ಸ್ಲೇಟು ಈ ತರದ ಇಟ್ಕೊಂಡು ಅವರು ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ನಾವು ಅವರು ಬರೆದು ಬಿಟ್ಟಂತಹ ಏನು ಪೆನ್ಸಿಲ್ಗಳಾಗಿರ್ಬೋದು, ಬರೆದು ಬಿಟ್ಟಂತಹ ಬಳಪ ಆಗಿರ್ಬೋದು, ಯೂಸ್ ಮಾಡಿ ಬಿಟ್ಟಂತಹ ಈ ಸ್ಲೇಟ್ಗಳಾಗಿರ್ಬೋದು, ಎಲ್ಲ ಮುರಿದೋಗಿರ್ತಕ್ಕಂಥವನ್ನ ನಾನು ಕೂಡ ಬಳಸಿದ್ದೀನಿ. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಅಂದ್ರೆ, ನೀವೇನು ಸ್ಟೂಡೆಂಟ್ಸ್ ಇದ್ದೀರಿ, ಒಬ್ರಿಗಿನ್ನ ಒಬ್ರು ರೂಪದಲ್ಲಾಗಿರ್ಬೋದು, ನಿಮ್ಮ ಬೌದ್ಧಿಕ ಮಟ್ಟದಲ್ಲಾಗಿರ್ಬೋದು, ಆಕಾರದಲ್ಲಾಗಿರ್ಬೋದು, ಬಣ್ಣದಲ್ಲಾಗಿರ್ಬೋದು, ಎಲ್ಲರೂ ಕೂಡ ವ್ಯತಿರಿಕ್ತವಾಗಿದ್ದಾರೆ. ವ್ಯತಿರಿಕ್ತ ಅಂದ್ರೆ ಬದಲಾವಣೆ ಇದೆ, ಒಬ್ರು ಇದ್ದಾಗೆ ಇನ್ನೊಬ್ರಿಲ್ಲ. ಅಂದ್ರೆ ಒಬ್ಬ ಬುದ್ಧಿವಂತ ಇದ್ದಾನೆ ಅಂತಂದ್ರೆ ನಾನು ದಡ್ಡ ಅಂತ ನಾನು ಯಾವತ್ತೂ ಹೇಳ್ಕೋಬಾರ್ದು. ಕಾಗೆಗೂ ಮತ್ತು ಕೋಗಿಲೆಗೂ ಬಣ್ಣದಲ್ಲಿ, ಆಕಾರದಲ್ಲಿ ಮತ್ತೆ ಅವುಗಳ ಧ್ವನಿಯಲ್ಲಿ ವ್ಯತ್ಯಾಸಗಳಿದೆ, ಹೌದಲ್ವಾ? ಬಹಳ ಸುಂದರವಾಗಿದ್ದೀನಿ, ಬಹಳ ಸುಂದರವಾದಂತಹ ಒಂದು ಏನೋ ವಾಯ್ಸ್ ನನಗೆ ತುಂಬಾ ಚೆನ್ನಾಗಿದೆ, ನನ್ನನ್ನೆಲ್ಲ ಐಡೆಂಟಿಫೈ ಮಾಡ್ತಾರೆ ಅಂತ ಕೋಗಿಲೆ ಅಂದ್ಕೊಳ್ತಾ ಇರ್ತದೆ. ಕಾಗೆ ಕೂಡ ಅದು ಇಷ್ಟೇ ಕರ್ಕಶವಾಗಿದ್ರು ಸಹಿತ, ಅದ್ರ ಬಣ್ಣ ಕಪ್ಪಿದ್ರು ಸಹಿತ, ಯಾವುದಾದ್ರೂ ಕಾಗೆ ನಾನ್ ಚೆನ್ನಾಗಿಲ್ಲ, ನನ್ನ ವಾಯ್ಸ್ ಸರಿ ಇಲ್ಲ, ನಾನು ಬದುಕೋದಿಕ್ಕೆ ಯೋಗ್ಯತೆ ಇಲ್ಲ ಅಂತ ಯಾವ್ದಾದ್ರು ಕಾಗೆಗಳು ಆತ್ಮಹತ್ಯೆ ಮಾಡ್ಕೊಂಡಿರೋದು ನೋಡಿದೀರಾ? ನೋಡಿಲ್ಲ ತಾನೆ? ಹಾಗಾಗಿ ಯಾರು ಕೂಡ ನಾವು ಅವ್ರಿಗಿಂತ ವಿಭಿನ್ನವಾಗಿದ್ದೀವಿ ಅಥವಾ ಅವ್ರಿಗಿಂತ ನಾನು ದಡ್ಡ, ನನಗೇನು ತಿಳುವಳಿಕೆ ಇಲ್ಲ, ಅವ್ರು ಬುದ್ಧಿವಂತ, ಅವ್ರು ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದಾರೆ, ಅವರು ಶ್ರೀಮಂತರಿದ್ದಾರೆ, ಯಾವುದನ್ನು ಕೂಡ ನೀವು ಲೆಕ್ಕಕ್ಕೆ ತೆಗೆದುಕೊಳ್ಬಾರ್ದು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು ಅನ್ನುವಂಥದ್ದು ನಾನು ಹೇಳ್ತಕ್ಕಂಥದ್ದು. ಸರಿನಾ? ಅರ್ಥ ಆಗ್ತಾ ಇದೆಯಾ ನಾನು ಹೇಳೋದು? ಆದ್ರಿಂದ ಅವತ್ತು ಬಸವಣ್ಣನವರು ಏನ್ ಹೇಳಿದ್ರು, 12ನೇ ಶತಮಾನದಲ್ಲಿ ಅದು ಕಾನೂನಾಗಿ ಪರಿವರ್ತನೆಯಾಗಿದೆ.
ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಕೆಟ್ಟದ್ದನ್ನ ಮಾಡಬಾರ್ದು. ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೋಬೇಕು. ಯಾರಿಗೂ ಕೂಡ ಕೆಟ್ಟದನ್ನ ಬಯಸಬಾರ್ದು, ಅಸೂಯೆ ಪಡಬಾರ್ದು, ದ್ವೇಷ, ಅಸೂಯೆ, ಸ್ವಾರ್ಥ, ಪ್ರತಿಷ್ಠೆ ಯಾವನ್ನು ಕೂಡ ಇಟ್ಕೋಬಾರ್ದು. ಗೊತ್ತಾಯ್ತಾ? ಇವತ್ತು ನೀವು ನಿಮ್ಮಲ್ಲಿ ಯಾರು ವಿಜ್ಞಾನಿಗಳಾಗ್ಬೋದು, ಯಾರು ನೀವು IPS ಆಫೀಸರ್ಗಳಾಗ್ಬೋದು, ಯಾರು ಏನಾಗ್ತೀರ ಅಂತ ಹೇಳಕ್ಕಾಗೋದಿಲ್ಲ. ನಿಮಗೆ ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾ ಇದ್ದಾರೆ ಪ್ರತಿದಿನವೂ ಕೂಡ. ಪ್ರತಿದಿನ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದ್ರ ನೀವು? ಯಾರು ಬಟ್ಟೆ ಹೋಗಿ ಒಕ್ಕೊಡೋದು ಯಾರಿಗೆ ನಿಮ್ಗೆ? ಅಪ್ಪ ಅಮ್ಮ ಅಲ್ವಾ? ಯಾರು ನಿಮ್ಗೆ ಓದ್ಲಿಕ್ಕೆಲ್ಲ ಬುಕ್ಸ್ ತಂದು ಕೊಡ್ತಾರೆ? ಪ್ರತಿದಿನ ಯಾರು ನಿಮ್ಗೆ ತಿಂಡಿ ಬಾಕ್ಸಿಗೆ ಹಾಕಿ ನಮ್ಮ ಮಗು ಚೆನ್ನಾಗಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಲಿ, ಹಸು ಆಗ್ಬಾರ್ದು ಅಂತ ಯಾರು ಹೇಳೋದು? ಅಪ್ಪ ಅಮ್ಮ. ಯಾರು ನನ್ನ ಮಗನಿಗೆ ನನ್ನ ಮಗಳಿಗೆ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಮುಳ್ಳು ಚುಚ್ಚಬಾರ್ದು, ಕಾಲಿಗೆ ತೊಂದರೆ ಆಗ್ಬಾರ್ದು ಅಂತ ಯಾರು ಹೇಳೋದು? ಅಪ್ಪ ಅಮ್ಮ ಅಲ್ವಾ? ನಿಮ್ಗೆ ಪ್ರತಿ ನಿಮ್ಮ ಜೀವನದ ಏನು ನಾನು ಆಗ್ಲೇ ಹೇಳ್ತಾ ಇದ್ದೆ, ಮನುಷ್ಯನ ಜೀವನದಲ್ಲಿ 4 ಪ್ರಮುಖ ಹಂತಗಳನ್ನ ದಾಟಿ ಬರ್ಬೇಕಾಗುತ್ತೆ ಸಾರ್ಥಕತೆ ಹೊಂದೋದಿಕ್ಕೆ. ಯಾವ್ದಾವ್ದು 4 ಪ್ರಮುಖ ಹಂತಗಳು? 7ನೇ ತರಗತಿಯವರು ಕೇಳಿಸ್ಕೊಂಡಿದ್ದೀರಾ ಯಾರು? ಯಾವ್ದದು 4 ಪ್ರಮುಖ ಹಂತಗಳು? ಹಾ ಹಾ ಯಾರಾದ್ರೂ ಒಬ್ರು ಹೇಳ್ರಿ, ಯಾರಾದ್ರೂ ಒಬ್ರು ಬರೋಂತಾಗ ಯಾರಾದ್ರೂ ಹೇಳುವಾಗ ಟೀಚರ್ಸ್ ಪಾಠ ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಕೇಳ್ಬೇಕು. ನೀವು ಯಾವಾಗ ಈ ರೀತಿಯ ಮೊಬೈಲ್ಗಳಲ್ಲಿ ಅಡಿಕ್ಷನ್ ಆಗ್ತೀರಿ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ನೀವು ಓದೋದನ್ನ ಬಿಟ್ಟು ಬೇರೆ ಬೇರೆ ವಿಚಾರಗಳಲ್ಲಿ ತಲೆ ಕೆಡಿಸ್ಕೋತಾ ಇರ್ತೀರಾ, ಆಗ ನಿಮಗೆ ಹೇಳ್ತಕ್ಕಂಥದ್ದು ಯಾವುದು ತಲೆಗೆ ಹೋಗೋದಿಲ್ಲ. ಅರ್ಥವಾಯ್ತಾ? ನಿಮ್ಮ ಟೀಚರ್ಸ್ಗಳು ಏನ್ ಹೇಳ್ತಾರೆ ಅದನ್ನ ನೀವು ಶ್ರದ್ಧೆಯಿಂದ ಕೇಳ್ಬೇಕು. ನಾನು ಆಗ್ಲೇ ಹೇಳಿದ್ನಲ್ವಾ, ಏನೇನು 4 ಪ್ರಮುಖ ಹಂತಗಳು? ಬಾಲ್ಯ, ಪ್ರೌಢ, ಯೌವನ, ವೃದ್ಧಾಪ್ಯ ಅಲ್ವೇ? 4 ಪ್ರಮುಖ ಹಂತಗಳನ್ನ ದಾಟಿದ್ರೆ ಒಬ್ಬ ಮನುಷ್ಯ, ಒಬ್ಬ ಮಾನವ ಸಾರ್ಥಕತೆಯನ್ನು ಹೊಂದೋದಿಕ್ಕೆ ಸಾಧ್ಯ ಆಗತ್ತೆ. ಬಾಲ್ಯ ವ್ಯವಸ್ಥೆ ಅರಿತು ನಡೆಯುವಂತಹ ಒಂದು ವ್ಯವಸ್ಥೆ, ವೃದ್ಧಾಪ್ಯ ವ್ಯವಸ್ಥೆ ಮರೆತು ಜೀವಿಸುವಂತಹ ಒಂದು ವ್ಯವಸ್ಥೆ ಅಲ್ವೇ? ಹಾಗಾಗಿ ಸುಗಮವಾದಂತಹ ಜೀವನವನ್ನ ನಾವು ಕಟ್ಕೊಳ್ಬೇಕಾಗತ್ತೆ. ಆದ್ರಿಂದ ಅದೆಲ್ಲವೂ ಕೂಡ ಪ್ರತಿಯೊಂದು ಹಂತವನ್ನ ಕೂಡ ನಿಮ್ಮ ತಂದೆ ತಾಯಿಗಳು ಕಟ್ಟಿಕೊಡುವಂತಹ ಒಂದು ಜೀವನದ ಒಂದು ವ್ಯವಸ್ಥೆ, ಭವಿಷ್ಯವನ್ನ ರೂಪಿಸಿ ಕೊಡುವಂತಹ ಒಂದು ವ್ಯವಸ್ಥೆ ಅಲ್ವೇ? ನಿಮ್ಮ ತಂದೆ ತಾಯಿ ನೀವೇನ್ ಮಾಡ್ತೀರಿ? ನಿಮ್ಮ ತಂದೆ ತಾಯಿ ಹಾ ಹಾ
ಅವರು ನಾವು ಅವರಿಗೆ ಮುಂದೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ಬೇಕು. ನಾವು ಅವ್ರಿಗೆ ಅವ್ರು ನಮ್ಮನ್ನ ಹೆಂಗ್ ನೋಡ್ಕೊಂತಾರ, ಅವ್ರು ನಾವು ಹಂಗೆ ನೋಡ್ಕೊಂಡ್ರೆ ಅದು ದೇವ್ರು ನಮಗೆ ಒಳ್ಳೇದ್ ಮಾಡ್ತಾರೆ.
ವೆರಿ ಗುಡ್. ನೋಡಿದ್ರಾ? ಇದು ಎಲ್ಲರ ಮನಸ್ಸುಗಳಲ್ಲಿ ಇದು ಬರ್ಬೇಕು. ತಂದೆ ತಾಯಿಗಳನ್ನ ಯಾವತ್ತು ಗುರು ಹಿರಿಯರನ್ನಾಗ್ಲಿ ತಂದೆ ತಾಯಿಗಳನ್ನ ನೀವು ನಿಷ್ಕೃಷ್ಟವಾಗಿ ನೋಡಬಾರ್ದು. ಗೊತ್ತಾಯ್ತಾ? ನಾನು ಆಗ್ಲೇ ಹೇಳ್ತಾ ಇದ್ದೆ, ನಿಮ್ಮ ಪ್ರತಿ ನೋವಲ್ಲೂ ಪ್ರತಿ ನಲಿವಿನಲ್ಲೂ ಕೂಡ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡುವಂಥದ್ದು ಮತ್ತೆ ನಿಮ್ಮ ನೋವುಗಳಲ್ಲಿ ಸ್ಪಂದಿಸ್ತಕ್ಕಂಥದ್ದು ಕೇವಲ ಇಬ್ಬರು ಮಾತ್ರ, ಅದು ತಂದೆ ತಾಯಿಗಳು ಮತ್ತು ಗುರುಗಳು. ನೀವು ಸಾಧನೆ ಮಾಡಿದ್ರೆ ಗುರುಗಳು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾರೆ, ಹೌದು ತಾನೆ? ಅಂದ್ರೆ ಒಳ್ಳೆ ರೀತಿಯಲ್ಲಿ ನೀವು ಅವ್ರ ಹೆಸರನ್ನ ಉಳಿಸ್ಬೇಕು, ಹೌದಲ್ವಾ? ಅವರ ಕಷ್ಟಗಳಿಗೆ ಸ್ಪಂದಿಸ್ಬೇಕು. ಅವ್ರು ಮಾಡ್ತಕ್ಕಂಥ ನಿಮಗೆ ಏನು ಕೆಲಸ ಕಾರ್ಯಗಳಲ್ಲಿ ನೀವು ಇನ್ವಾಲ್ವ್ ಆಗ್ಬೇಕು. ಆದ್ರಿಂದ ಯಾರು ಕೂಡ ಮೊಬೈಲ್ಗಳನ್ನ ಜಾಸ್ತಿ ಮುಟ್ಬಾರ್ದು. ಮೊಬೈಲ್ ಮುಟ್ಟೋದ್ರಿಂದ ಏನಾಗುತ್ತೆ? ಕೈ ಶೇಕ್ ಆಗ್ತದೆ. ನೀವು ಇನ್ನೊಂದು SSLC ಬರೋಷ್ಟೊತ್ತಿಗೆ ನೀವಿಂದ ಬರೀಲಿಕ್ಕೆ ಆಗೋದಿಲ್ಲ. ಮಾಡ್ಲಿಕ್ಕೆ ಹೋಗ್ತೀರಾ, ಯಾವ್ದಾದ್ರು ಒಂದು ವಿಚಾರದಲ್ಲಿ ಅಪ್ರೋಚ್ ಮಾಡ್ಲಿಕ್ಕೆ ಹೋಗ್ತೀರಾ, ನೀವು ಮಾತಾಡುವಂತ ದಾರಿ ಬೇರೆ ಇರ್ತದೆ, ನಿಮ್ಮ ಆಲೋಚನೆಗಳು ಬೇರೆ ಇರ್ತದೆ. ಆ ರೀತಿಯ ಒಂದು ದ್ವಂದ್ವವಾದಂತಹ ಒಂದು ಮನಸ್ಥಿತಿ ನಿಮಗೆ ಬರ್ತದೆ. ಕಣ್ಣು ಕೂಡ ದೃಷ್ಟಿದೋಷ ಆಗುವಂತದ್ದು ಕೂಡ ಸಾಧ್ಯತೆ ಇರುತ್ತೆ. ಬ್ರೈನು ತೊಂದರೆ ಆಗುತ್ತೆ ನಿಮ್ಗೆ, ಬ್ರೈನ್ ಟ್ಯೂಮರ್ ಅದೆಲ್ಲ ಆಗುವಂತ ಸಾಧ್ಯತೆ ಇರುತ್ತೆ. ಹೃದಯಾಘಾತ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಆಯ್ತಾ? ಕಿವಿಗಳು ಕೂಡ ಕೇಳಿಸೋದಿಲ್ಲ. ಮೊಬೈಲ್ ಇಂದ ಸಾಕಷ್ಟು ನಿಮಗೆ ಕೆಟ್ಟದ್ದೇ ಆಗ್ತಾ ಇದೆ. ಯಾವಾಗ ಮೊಬೈಲ್ ನೋಡ್ಬೇಕು? ಏನಾದ್ರೂ ಒಂದು ವಿಚಾರ ತಿಳ್ಕೊಬೇಕು, ಯಾವ್ದಾದ್ರು ಒಂದು ವಿಷಯವನ್ನ ನೀವು ಗೊತ್ತಿಲ್ಲದೆ ಇದ್ದ ಸಂದರ್ಭದಲ್ಲಿ ತಿಳ್ಕೊಬೇಕು ಅಂದ್ರೆ ಮಾತ್ರ ಮೊಬೈಲ್ ಅನ್ನ ನೀವು ಬಳಸಬೇಕಾಗತ್ತೆ. ಭವಿಷ್ಯದಲ್ಲಿ ಮನುಷ್ಯನನ್ನ ಮನುಷ್ಯನೇ ನಾಶ ಮಾಡ್ತಕ್ಕಂತ ಒಂದು ಸಂದರ್ಭಗಳು ಬರುತ್ತೆ. ಹಾಗಾಗಿ ಇವತ್ತಿಂದ ನೀವು ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಇನ್ನು ಸಾಕಷ್ಟು ನೀವು ಹೋಗ್ತಕ್ಕಂತ ದಾರಿನಲ್ಲಿ ಸಾಕಷ್ಟು ಅಡೆತಡೆಗಳು ಬರ್ತದೆ, ಸಾಕಷ್ಟು ಒತ್ತಡ ಆಗುತ್ತೆ. ಆದ್ರಿಂದ ತಂದೆ ತಾಯಿ ಗೌರವ ಕೊಡ್ತೀರಲ್ವಾ? ಗುರು ಹಿರಿಯರಿಗೆ ಒಳ್ಳೆ ಹೆಸರು ತರ್ತೀರಲ್ವಾ? Okay, very good. ಇಷ್ಟ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಅವರು ಈ ಶಾಲೆಯ ನಿಮ್ಮಂಗೆ ವಿದ್ಯಾರ್ಥಿ, ನಿಮ್ಮಂಗೆ ಇವರು ಮಕ್ಕಳಾಗಿ ಇಲ್ಲಿ ಕೂತ್ಕೊಂಡು ಓದಿದ್ದಾರೆ. ನಮ್ಮ ವಕೀಲರು ಬೆಂಗಳೂರವರು ಇದ್ದಾರೆ. ಅವರು ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿರತಕ್ಕಂಥದ್ದು ನಮ್ಗೆ ಬಹಳ ಸಂತೋಷ ಆಯ್ತು. ಅದಕ್ಕೋಸ್ಕರವಾಗಿ ಉತ್ತಮರ ಸಂಘವನ್ನ ಮಾಡಬೇಕು. ಯಾರ ಸಂಘವನ್ನ ಮಾಡಬೇಕು? ಉತ್ತಮರ, ಒಳ್ಳೆಯವರ ಸಂಘವನ್ನ ಮಾಡಬೇಕು, ಗುರುಗಳ ಸಂಘವನ್ನ ಮಾಡಬೇಕು. ಗೊತ್ತಾಯ್ತಾ? ಅದಕ್ಕೆ ಬಸವಣ್ಣವರು ಒಂದು ವಚನ ಹೇಳ್ತಾರೆ. ಆ ವಚನ ಹೇಳ್ಕೊಡ್ತೀನಿ, ಹೇಳ್ರಿ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಸಾರ ಸಜ್ಜನರ ಸಂಘವ ಮಾಡುವುದು, ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ, ದೂರ ದುರ್ಜನರ ಸಂಘ ಬೇಡವಯ್ಯ, ಸಾರ ಸಜ್ಜನರ ಸಂಘವ ಮಾಡುವುದು.
ಹಾವ ಹಾವಾದೊಡೇನೋ ವಿಷವೊಂದೇ. ಅಂತವರ ಸಂಘ ಬೇಡವಯ್ಯ, ಅಂತವರ ಸಂಘ ಬೇಡವಯ್ಯ. ಅಂತರಂಗ ಶುದ್ಧ ಇಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಕಳಬೇಡ, ಕೊಲಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ. ದೇವರನ್ನೊಲಿಸುವ ಪರಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಈ ಶಾಲಾಧ್ಯಾಯರೇ, ಉಪಾಧ್ಯಾಯ ವೃಂದದವರೇ, ಎಲ್ಲ ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಳ್ರಿ, ಶರಣು ಶರಣಾರ್ಥಿಗಳು.